KJ news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಕೂರಿಗಿನೂರು ಗ್ರಾಮದಲ್ಲಿ 134ನೇ ಅಂಬೇಡ್ಕರ್ ಜಯಂತಿ ಸಡಗರ ಸಂಭ್ರಮ. ಮುಖ್ಯಾಂಶಗಳು. ದಿನಾಂಕ 16-4.2025ರಂದು ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕು ಕರೂರು ಹೋಬಳಿಯ ಕೂರಿಗನೂರು ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜಯಂತಿಯನ್ನು ಸಿರುಗುಪ್ಪ ತಾಲೂಕಿನ ಅಂಬೇಡ್ಕರ್ ಸಂಘಗಳ ಬಳಗದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳಾದ ಡಾಕ್ಟರ್ ಕೊಡ್ಲಿ ಮಲ್ಲಿಕಾರ್ಜುನ ಮತ್ತು ಎಚ್ ಡಿ ದರಗಪ್ಪ ಇವರ ನೇತೃತ್ವದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯೋತ್ಸವವನ್ನು ವಿಜೃಂಭಣೆಯಿಂದ ಊರಿನ ಮುಖ್ಯ ಬೀದಿಗಳಲ್ಲಿ ಸಂಚರಿಸಿ ಮೆರವಣಿಗೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ರಥದಲ್ಲಿ ಕೂಡಿಸಿ ಮೆರವಣಿಗೆಯ ಮೂಲಕ ಬಹಳ ಅದ್ಭುತವಾಗಿ ಆಚರಿಸುವುದರ ಜೊತೆಗೆ ದಲಿತರ ಕೇರಿಯಲ್ಲಿ ಇರುವ ಅದ್ಭುತವಾಗಿ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಊರಿನ ಹಿರಿಯರು, ಕಿರಿಯರು ಮತ್ತು ಮಹಿಳೆಯರು ಕುಂಭ ಕಳಸಗಳನ್ನು ಹೊತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನು ಅದ್ಭುತವಾಗಿ ಆಚರಿಸಿದರು. KJ news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
Professional mix by DJ Buddha.
DJ Durga. DJ Durga from Bapatla. DJ Durga Rock in the mix.
ನೀವು ಸಿಂಹಗಳಾಗಿ ಬದುಕರಂತ ನಾವ್ ಹೇಳ್ತಾ ಇದೀವಿ ನಿಮಗೆ, ಅಲ್ವಾ? ಕರೆಕ್ಟ್ ಅಲ್ವಾ? ಇವರೆಲ್ಲ ಕುರಿಗಳ ತರ ಬದುಕ್ತಾರೆ. ಕುರಿಗಳಿಗೆಲ್ಲ ಕಡೆ ನಾವು ಸಿಂಹ ಗರ್ಜಿಸ್ಬೇಕಿದು. ಇದು ತಪ್ಪು ತಿಳ್ಕೊಬೇಡ. ಬರೇ ಮಾದಿಗರಿಂದಲ್ಲ ಬಾಬಾ ಸಾಹೇಬ್ರು ಹೇಳೋದು, ಇಡೀ ಶೂದ್ರ ಜನಾಂಗ ಕೇಳ್ತಾರೆ. ಶೂದ್ರ ಜನಾಂಗ ಏನಾದ್ರಲ್ಲ ಸಿಂಹಗಳು ಇವರೆಲ್ಲ. ಅಂದ್ರೆ 29 ಜಾತಿಯನ್ನು ಕುಂತಿದ್ರಲ್ಲ, ಆ 29 ಜಾತಿ ಕೂಡ ಸಿಂಹಗಳೇ. ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಹೇಳಿದ್ರಲ್ವ, ಬ್ರಾಹ್ಮಣ ಕ್ಷತ್ರಿಯ ಶೂದ್ರ, ಆ ಶೂದ್ರದವ್ರು ನಾವೆಲ್ಲ. ಹಾಗಾಗಿ ಈ 29 ಜನ ಗರ್ಜನೆ ಹಾಕಿದ್ರೆ ಇಡೀ ದೇಶನೇ ಅಲ್ಲಾಡ್ತದೆ, ಗೊತ್ತಾ ನಿಮಗೆ? ಹಂಗಾಗಿ ಇನ್ನು ದೊಡ್ಡ ಇವು ಇದಾವ ಅವೆಲ್ಲ ಮಾತುಗಳು, ದೊಡ್ಡ ದೊಡ್ಡ ಮಾತುಗಳಿದಾವ, ನಿಮ್ಗೆ ಅರ್ಸ್ಕೊಳಕ್ ಆಗೋದಿಲ್ಲ ಅವೆಲ್ಲ. ಹಾಗಾಗಿ ನಾವ್ ಹೇಳೋದು ಇಷ್ಟೇ, ನಿಮ್ಮ ಮಕ್ಕಳನ್ನ ನಿಮ್ಮ ಇದನ್ನ ನೀವು ಖಂಡಿತವಾಗಿ ವಿದ್ಯೆ ಕಡೆ ಕಳಿಸ್ರಿ. ವಿದ್ಯೆ ಅನ್ನೋದು ನಮ್ಮ ಸ್ನೇಹಿತರು ಹೇಳ್ದಂಗೆ ಅದು ಸಿಂಹದ ಹಾಲಿದ್ದಂಗೆ. ಒಂದ್ ಆ ಹಾಲನ್ನು ಕುಡಿಸಿದ್ರೆ ನಿಮ್ಮ ಮಕ್ಕಳು ಸಿಂಹ ತರ ಗರ್ಜನೆ ಮಾಡ್ತಾರೆ. ಅಂದ್ರೆ ಸಮಾಜದಲ್ಲಿ ಎದೆ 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 ನೆಗ್ಗಿಸಿ ಆ ಒಂದು ಜೀವನವನ್ನ ಮಾಡ್ತಾರೆ. ಆ ಹಾಲು ಕುಡ್ದಿಲ್ಲ ಅಂತಂದ್ರೆ, ಸಿಂಹನ ಹಾಲು ಕುಡ್ದಿಲ್ಲ, ಮೇಕೆ ಹಾಲು ಏನನ್ನ ಕುಡಿದ್ರೆ ಅಂದ್ರೆ ಮೇಕೆ ಮಾಡ್ದಂಗ್ ಮಾಡ್ತಾರೆ ನೀವೆಲ್ಲ. ಹಾಗಾಗಿ ಆ ಸಿಂಹದ ಹಾಲಾಗಿರ್ತಕ್ಕಂಥ ವಿದ್ಯೆಯನ್ನ ಕುಡಿಸ್ರಿ, ಆ ಮಕ್ಕಳು ಇದು ಮಾಡ್ರಿ. ಇನ್ನೊಂದು ವಿಶೇಷ ಹೇಳ್ತೀನಿ ನೋಡ್ರಮ್ಮ, ಇವತ್ತು ಆ ಏನೋ ಈ ಊರಾಗ, ಯಾವ ಊರಾಗ ಇವತ್ತು ಕರೂರ್ನಾಗಲ್ಲ, ಕರೂರ್ನಲ್ಲಿ ಆ ಕಡೆ ಕೆಲವ್ರು ಮನ್ಸು ಓಡೋದ, ಒಬ್ಬ ಯಜಮಾನ ಓಡೋದ ಇದ್ ತಗೊಂಡು ನಾನು ನೋಡ್ತಾ ಇದ್ದ, ತಳಮಳ ಇತ್ತು ಮನ್ಸು, ಇದೇನ್ ಮುಗ್ದೈತೆ ಅಂತ ಹೋದ. ನಾ ಹೇಳ್ತೀನಿ, ನನ್ನ ಈಗ ನಮ್ಮ ತಮ್ಮ ನಂದೀಶ್ ಹೇಳ್ದಂಗ ಯಾರು ಓದೋರು ಕಾಲೇಜ್ ಗೀಲೇಜ್ ಏನಾರು ಸೇರೋರು ಏನಾರು ತೊಂದ್ರೆ ಆಯ್ತಂದ್ರೆ ಬರೀ ನನ್ನ ಹತ್ರ ಬಂದಿದ್ರು. ಒಂದು ಕಾಲೇಜಿಗೆ ಸೇರ್ಸ್ಬೇಕಾಯ್ತು. ಆ ಕಾಲೇಜಿ ಓನರ್ ನನ್ನ ಸ್ನೇಹಿತರು, ಅವ ಯಜಮಾನ ಆದ್ರೆ ಸ್ನೇಹಿತರು, ನೀವು ನೋಡಿರ್ಬೋದು VKJ college ಅಂತ ದೊಡ್ಡ ಇದು.
ಆತನ ತಡ ಒಂದು 10,000 ಬಿಡ್ಸಪ್ಪ ನನಗೆ, ನನಗೆ ಕಟ್ಟಕ್ಕಿಲ್ಲ, ನನಗೆ ಪರಿಸ್ಥಿತಿ ಚೆನ್ನಾಗಿಲ್ಲ, ನನಗೆ ಓದ್ಸಕ್ ಆಗಲ್ಲ ಅಂದ್ರೆ 10,000 ರೂಪಾಯಿ ಬಿಡಿಸಿದೆ. 10,000 ಬಿಡಿಸಿ ಅವ್ನಿಗೆ ಓದಕ್ಕೆ ಹಚ್ಚಿದ್ವಿ. ಅವನು ಮತ್ತೆ ಅವ್ನಿಗೆ ಹಾಸ್ಟೆಲಲ್ಲಿ ಊಟಕ್ಕಿಲ್ಲಪ್ಪ, ಊಟದ ಏರ್ಪಾಟ್ ಮಾಡಿದ್ರೆ ವಾರ್ಡನಿಗಳು ಊಟಕ್ಕೆ ಏರ್ಪಾಟ್ ಮಾಡಿಸಿದ್ವಿ. ಒಂದು 3-4 ತಿಂಗಳು ಬಿಟ್ಟು ನಾನು ಹುಲಿಗೆ ಮಾಡ್ತೀನಪ್ಪ, ಹುಲಿಗೆ ಬಂದು ಊಟ ಮಾಡ್ಕೊಂಡು ಹೋಗ ಅಂತ ಕರೆಯಕ್ ಬಂದಾನ. ಬಂದಾನ. ಸರಿ ಸರಿ ಸರಿ, ಸರಿಯಪ್ಪ, ನಿನ್ ಮಗ ಚೆನ್ನಾಗಿ ಓದ್ತಾನ? ಏ ಚೆನ್ನಾಗಿ ಓದ್ತಾನ ಅಂದ. ಹಾ ರೈಟ್ ಓಕೆ. ಈಗ ನೀನು ಹುಲಿಗೆ ಮಾಡ್ತಿಲ್ಲಪ್ಪ ದೇವರು, ಎಷ್ಟು ಖರ್ಚು ಬರ್ತೈತೆ ಅಂದ. ಏ ಅಣ್ಣ, ನಾನು ಒಂದ್ 2 ತರ್ಬೇಕಂದ, ನಮ್ಮ ಹೆಣ್ಮಕ್ಳು ಹಾಕಂದ್ರೆ ನಮ್ ಬೀಗರು ಬರ್ತಾರ, ಮೂರು ಆಗ್ಬೇಕು ನೋಡು, ಇಲ್ಲಾಂದ್ರೆ ಆಗೋದಿಲ್ಲ ನೋಡು ಅಂದ. ಅಯ್ಯೋ ಬಾ ಬಾ ಬಾ, ಎಷ್ಟು ಖರ್ಚು ಬರ್ತದೆ? ಅವ್ನಿಗೆ ಖುಷಿ ಆಗ್ಬಿಡತ್ತ, ಅಬ್ಬ ದೇವ್ರು ಮಾಡ್ತಾನಂತ ಹಿಂಗ್ ಕೇಳ್ತಾನಂತ. ಏ ಎಷ್ಟು ಖರ್ಚು ಬರ್ತದ ಅಣ್ಣ? ಏನಿಲ್ಲ ಏನಿಲ್ಲ ಅಂದ್ರೆ 1-1.5 ಲಕ್ಷ ಆದೈತೆ ಅಣ್ಣ ಅಂತಂದ. ಆ ಬಾರ ಅವ್ರು ಸರಪ್ಪ, ಮತ್ತೆ 1-1.5 ಲಕ್ಷ ಎಲ್ಲಿ ತಂದೆ ಅಂದ. ಮತ್ತೆ ಇನ್ನೇನೈತೆ ಅಣ್ಣ, ಅಮ್ಮನಕ್ಕಿಂತ ಇನ್ನೊಂದು ದೊಡ್ಡದು ಏನೈತೆ, ಸಾಲ ತಂದ್ಬಿಟ್ಟಿವ್ ನಮ್ಮನ್ನ ಮನೆ ಮಾರಿ ಅಂತ ಹೇಳ್ತಾನೆ. ಮನೆ ಒತ್ತಿಟ್ಟು ಸಾಲ ತಂದನಂತೆ, ಓದಿಸ್ಬೇಕಾದ್ರೆ ನಮ್ಮಂತ ಕೇಳಕ್ ಬಂದ. ಅಲ್ಲಲ್ಲಿ ಹುಚ್ಚ, ಅದೇ ಮಗನಿಗೆ ಹಾಕಲೆ ಅವನು ಒತ್ತು ದೊಡ್ಡ MBBS ಆಗ್ಲಿ ಡಾಕ್ಟರ್ ಆಗ್ಲಿ ಅಥವಾ ಏನನ್ನ 1.5 ಲಕ್ಷ ಹಾಕಿದ್ರೆ ಅವ್ನು ಡಾಕ್ಟರ್ ಆಗ್ತಾನೆ ಅಲ್ವಾ? 1.5 ಲಕ್ಷ ಹಾಕಿದ್ರೆ ಅವ್ನು ದೊಡ್ಡ ಮಾತು ಸಬ್ ಇನ್ಸ್ಪೆಕ್ಟರ್ ಆಗ್ಬೋದು, ತಪ್ಪೇನೈತೆ? ಅವಾಗ ನೀನ್ ನೂರಾರು ದೇವ್ರು ಮಾಡೋ, ಯಾ ರೊಕ್ಕ ಸಾಲದಷ್ಟು ಬರ್ತವೆ ಅಂತಂದೆ. ಏ ಇಲ್ಲಣ್ಣ, ಇಲ್ಲವ್ರು ನಮ್ಮವ್ರು ಮಾಡ್ಕೊಂತ ಬಂದಾರ, ಅದ್ ಮಾಡ್ಲಿದ್ರೆ ಬಹಳ ಕಾಟ ಮನ್ಯಾಗ ಆ ಚೋಳು ಓಡಾಡ್ತಾ ಗೊತ್ತೇಣ ಅಂತಂದ. ಅಲ್ಲಿ ಅವನ ಆ ಚೋಳಲ್ಲಿ ನಾ ಹೇಳ್ದ, ದಡ್ಡ, ನಿಮ್ಮಪ್ಪ ಹಾಕಿದ ಹಾಲದ ಮರ ಅಲ್ಲಿ ಜೋಗಳಾಡ್ಸು, ಉರ್ಲಾಕ್ಬೇಡ ಅಂತ ಹೇಳಿದೆ. ಅರ್ಥ ಏನ್ ಹೇಳೋದು? ನಮ್ಮಪ್ಪ ಅವ್ರು ಹಿಂದೆ ಮಾಡಿದ್ದದು ಸಂಪ್ರದಾಯ, ನಾನ್ ಬಿಡುದಿಲ್ಲ ಅಂದ. ಅದೇ ನಿಮ್ಮಪ್ಪ ಮಾಡಿದ್ದು ಆಲದ ಮರ, ಅದು ಒಂದ್ ಆಲದ ಮರ ಹಾಕಿ ಹೋಗ್ಯಾನ, ಬೇಸ್ ಬಳವತ್ತೆ. ಆ ಆಲದ ಮರದಾಗ ಏನ್ ಕಟ್ಬೇಕಮ್ಮ ಕೆಳಗ? ಉರ್ಲಕ್ಕೆಬೇಕಾ, ತೊಟ್ಲ ತೂಗ್ಬೇಕಾ? ಆ ಹೇಗೆ ಅವನು ಉರ್ಲಕ್ಕೆ ಗೊತ್ತದಲ್ಲ, ಲೇ ಅದು ಉರ್ಲಕ್ಕೆ ಹೊಡಲಿ, ಅದು ವೇಸ್ಟ್ ಅದು ಮಾಡೋದು. ಅಲ್ಲಿ ತೊಟ್ಲ ತೂಗು ಅಂದ್ರೆ ನಿನ್ ಮಗನ ಓದಿಸಿ ಅಂತ ಹೇಳುದು. ಅದು ಅಲ್ಲಿ ತೊಟ್ಲ ತೂಗು, ನಿಮ್ಮಪ್ಪ ಮಾಡಿದ್ದೇನು ಕಟ್ಟದೇನಲ್ಲ ಅಂತ. ಇಂಥ ಅನಾಚಾರಗಳು ಇವನ್ನೆಲ್ಲ ಬಿಟ್ಟು ಮಕ್ಕಳು ಓದ್ಸ್ ಕಡೆಗೆ ಹೋಗ್ರಿ. ಬಹಳ ಖುಷಿ ಆಯ್ತು ಇವತ್ತು ಮಕ್ಕಳೆಲ್ಲರೂ ಕೂಡ ಬಿಸಿಲಲ್ಲಿ ಬಂದ್ಲು. ಈಗ ಏ ಗಂಗಮ್ಮ, ನಿನ್ನ ಎಲ್ಲಿ ಹೋದ್ಲು ಆಕಿ ಪವಿತ್ರ? ಈಗ ಪವಿತ್ರ ಒತ್ತಿಗೆ ಒತ್ಕೊಂಡ್ರೆ ಒತ್ಕೊಳ್ಳಿಕ್ಕೆ ಸರಿ ಆಯ್ತು, ಸುಮ್ಮನೆ ಕೋಡಕ್ ಮಾಡಿದೆ ಅವ್ರನ್ನೇನ್ ಮತ್ತೇನ್ ಮಾಡ್ಕೊಂಡ್ರಿ. ಹಾಗಾಗಿ ಇಷ್ಟೊತ್ತು ನಮಗೆ ಬಹಳ ಟೈಮ್ ತಗೊಂಡು ಅನ್ಸ್ತದೆ. ಇನ್ನೊಂದು ನಮಗೆ ಅಧ್ಯಕ್ಷ ಭಾಷಣ ಕೊಟ್ಬಿಟ್ಟಾರ. ನಾನು ಬೆಳ್ಳಾರಿಗೆ ಹೋಗ್ಬೇಕಾಗಿತ್ತು, ಅವಾಗೆ ಮಾತಾಡಿ ಹೋಗ್ಬಿಡ್ತಿದ್ದೆ. ಅಧ್ಯಕ್ಷ ಇಲ್ಲಿ ಅಧ್ಯಕ್ಷತೆ ವಹಿಸಿದಾಗ ನಾವು ಕೊನೆವರೆಗೆ ಇರ್ಬೇಕಾಗ್ತದೆ. ಸೊ ಎಲ್ಲರಿಗೂ ಪಾಪ ಹಸುವಾಗಿರ್ತದೆ, ಬೇಸರ ಆಗಿರ್ತದೆ.
ಇನ್ನೊಮ್ಮೆ ಸಿಕ್ಕಾಗ ಮತ್ತೆ ಮಾತಾಡೋಣ. ಮತ್ತೆ ಮತ್ತೆ ಇಂಥ ಕಾರ್ಯಕ್ರಮಗಳು ಮಾಡ್ರಿ. ನಾವೆಲ್ಲರೂ ಕರೆದ್ರೆ ಬಂದೇ ಬರ್ತೀವಿ. ನೀವೇ ನಮಗೆ ಊಟ ಕೊಡೋದು ಬೇಡ, ದುಡ್ಡು ಕೊಡೋದು ಬೇಡ, ಏನ್ ಬೇಡ. ಆ ಬಾಬಾ ಸಾಹೇಬ್ ಆಶೀರ್ವಾದದಿಂದ ನಾವೆಲ್ಲರೂ ಚೆನ್ನಾಗಿದೀವಿ. ಏನಮ್ಮ, ನೀವು ಚೆನ್ನಾಗಿರ್ರಿ ಅಂತ ಹೇಳ್ತಾ ಈ ನನಗೆ ಮಾತನಾಡಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ನನ್ನ ವಂದನೆ ಮತ್ತು ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಇಂಥ ಒಂದು ಶಕ್ತಿ ಇನ್ನೂ ಚಿದಾನಂದಗೆ ಹೆಚ್ಚೆಚ್ಚು ಅನ್ನಂತ ಕಾರ್ಯಕ್ರಮ ಮಾಡುವಂತ ಶಕ್ತಿ ಬರಲಿ ಅಂತ ಹೇಳ್ತೀವಿ. ಬೇಡ್ಕೊಳ್ತಾ, ಚಿದಾನಂದ, ನಿನ್ನ ಒಳ್ಳೆ ಆಲೋಚನೆ, ನಿನ್ನ ಇದನ್ನ ಮುಂದುವರ್ಸು. ಅದರಲ್ಲಿ ಕೆಲವರನ್ನ ಜಯನರು ಇರ್ತಾರ, ಕೆಲವರನ್ನ ಟೀಕೆ ಮಾಡೋರು ಇರ್ತಾರೆ. ಟೀಕೆ ಮಾಡೋರಲ್ಲೂ ಈಗ ಅದೊಂದು ಮಾತನ್ನ ಹೇಳ್ತಾರೆ, ನಿಂದಕರು ಇರ್ಬೇಕಂತೆ, ಹಂದಿಗಳ ತರ ನಿಂದಕರು ಇರ್ಬೇಕಂದ್ರೆ ಒಬ್ಬ ಮನುಷ್ಯ ಓದ್ತಿದ್ರೆ ಅದು ನಿಂದನೆ ಮಾಡ್ತಿರ್ತಾರೆ. ಆ ಹಂದಿ ಹೆಂಗ ನಿಂದಕರು ಇರ್ಬೇಕು, ಹಂದಿಗಳ ತರ. ಹಂದಿಗಳು ಅಂದ್ರೆ ಏನು, ಊರ್ನಾಗ ಗಲೀಜು ಮಾಡಿದ್ರೆ ಹಂದಿಗಳು ತಿಂದು ಅದನ್ನ ಸ್ವಚ್ಛ ಮಾಡ್ತಾವ. ಹಂಗ ಅವ ಗಲೀಜನ್ ತಿನ್ನುವಂತ ಟೀಕೆ ಮಾಡೋವು. ನೀನು ಕ್ಲೀನ್ ಆಗ್ತೀಯ. ನಿಂದಕರ ಬಗ್ಗೆ ತಲೆ ಕೆಡಿಸ್ಬೇಡ. ಅದು ಯಾರು ಬರ್ಲಿ, ಆ ಏನೇ ಬರ್ಲಿ, ಬಾಬಾ ಸಾಹೇಬ್ ನಮ್ ಜೊತೆ ಇದ್ದಾನೆ, ಆ ಹಿಂದೆ ಇದ್ದಾನೆ, ಅದು ಹಾಗೆ ಆಗ್ತದೆ. ಎಷ್ಟು ದಿವಸ ಬದುಕಬೇಕು ಭೂಮಿ ಮೇಲೆ? ಸಾಕು ಸಾರ್ಥಕ ಕೆಲಸ ನೀವೆಲ್ಲ ಮಾಡ್ಬೇಕು, ಅವ್ನಿಗೆ ಕೈ ಜೋಡಿಸ್ಬೇಕು ಅಂತ ಹೇಳ್ತಾ ತಮಗೆ ಮತ್ತೊಮ್ಮೆ ಮತ್ತೊಮ್ಮೆ ಎಲ್ಲರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಎರಡು ಮಾತುಗಳನ್ನ ವಿರಾಮಗೊಳಿಸ್ತಾ ಇದ್ದೇನೆ. ಜೈ ಭೀಮ್.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.